ಡೈರೆಕ್ಟರ್ ಸರ್, ಅವ್ರ ಕೈ ಇಟ್ಕೊಳ್ಳಿ ನೀವು ಸ್ವಲ್ಪ ಹಿಂದೆ.
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇಃ ತೇಂಗ್ರೇಗಂ ಸ್ಮರಾಮಿ. ಮುಹೂರ್ತ ಸುಮುಹೂರ್ತೋಸ್ಮೃತಿ ಭವಂತೋ ಭವಂತೋ.
ಮದಾನೆ ಟೀಮ್ಗೆ ಆಲ್ the very best. ಯಾವಾಗ ಜೊತೆ ಇರ್ತೀನಿ ನಾನು.
Okay, shortest speech of the decade ಇದು. Thank you sir, thank you so much. K Manju sir, ತಮ್ಮ ಹುಡುಗ ಏನ್ ಅನಿಸ್ತಾ ಇದೆ ಮದ್ದಾನೆ ಸಿನಿಮಾ ಬಗ್ಗೆ ತಮ್ಮ ಮಾತು?
ಎಲ್ರಿಗೂ ನಮಸ್ಕಾರ. ಮದಾನೆ ಇವತ್ತು ಮೋಷನ್ ಪಿಕ್ಚರ್ ನೋಡಿದಾಗ ತುಂಬ ಖುಷಿ ಆಯಿತು. ನಮ್ಮ ನಿರ್ದೇಶಕರು ಸತೀಶ್ ಮಾಸ್ಟ್ರು ತುಂಬ ಒಳ್ಳೆಯವರು, ಪ್ರತಿಯೊಂದು ವಿಷಯದಲ್ಲೂ ಬಂದು ಕೇಳ್ತಾರೆ. ನಾನು ಪ್ರತಿಯೊಂದು ಕೇಳಬೇಕಾದ್ರೂ ಒಂದು ಎಚ್ಚರಿಕೆಯಿಂದ ಹೇಳ್ತೀನಿ, ಹುಷಾರ ಮಾಡಿ ಮಾಸ್ಟ್ರೇ, ಎಚ್ಚರಿಕೆಯಿಂದ ಮಾಡಿ, ಏನಾರು ಸಲಹೆ ನಂದಿದ್ದರೆ ಕೇಳಿ ಅಂತ ಹೇಳಿದ್ದೀನಿ. ಅವ್ರು ಯಾವಾಗ ಅವ್ರ ಬೆನ್ನಿಂದ ಇರ್ತಿರ್ತೀನಿ. ನಮ್ಮ ನಿಹಾಲು ರಂಗಭೂಮಿ ಕಲಾವಿದ, ಒಳ್ಳೆ ಆರ್ಟಿಸ್ಟು. ನಮ್ಮ ಚಿತ್ರದಲ್ಲಿ ವಿಷ್ಣುಪ್ರಿಯ ಸಿನಿಮಾದಲ್ಲಿ ಮೇಜರ್ ಪಾತ್ರ ಮಾಡೋನೆ. ಆ ಸಿನಿಮಾ ರಿಲೀಸ್ ಆದರೆ ಅವ್ನಿಗೆ ಒಳ್ಳೆ ಹೆಸರು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್, ಎರಡನೇ ಮಾತಿಲ್ಲ. ಇವತ್ತಿನ ಚಿತ್ರರಂಗದಲ್ಲಿ ತುಂಬ ತುಂಬ ಸಿನಿಮಾಗಳು ಬರ್ತಾ ಇದೆ, ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಆದರೆ ತಲುಪ್ತಾ ಇಲ್ಲ ಜನಗಳಿಗೆ. ಮಾಸ್ಟ್ರು ನಿಧಾನಕ್ಕೆ ಯೋಚನೆ ಮಾಡಿ ಎಲ್ಲ ಟೆಕ್ನಿಷಿಯನ್ಗೂ ನಾನು ಅದೇ ಹೇಳಿದ್ದೀನಿ, ಸಂಬಳಗಳು ಕೊಟ್ಕೊಳ್ಳಿ, ಯಾರಿಗೂ ಅವ್ರವ್ರ ಪೇಮೆಂಟ್ ಕೊಡೋಕೆ ಹೋಗ್ಬೇಡಿ, ನೀವು ಹುಷಾರಾಗಿರ್ರಿ, ಚಿತ್ರರಂಗ ಉಳಿಬೇಕು, ಹೊಸೂರು ಬರಬೇಕು, ಸಿನಿಮಾ ಚೆನ್ನಾಗಾಗಬೇಕು ಅಂತ ನನ್ನ ಆಸೆ. ಯಾಕೆಂದರೆ ಒಬ್ಬ ನಿರ್ಮಾಪಕ ಒಬ್ಬನೇ ಕೊನೆಗೆ ಜವಾಬ್ದಾರಿ ತಗ್ತಾನೆ, ಇನ್ನೆಲ್ಲರೂ ಅವ್ರವ್ರ ಸೇಫ್ಟಿ ನೋಡ್ಕೊಳ್ತಾರೆ. ನಾನು ಮಾಸ್ಟ್ರಿಗೆ ಪದೇ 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 ಹೇಳಿದ್ದೀನಿ, ಸಿನಿಮಾಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ, ಯೋಚನೆ ಮಾಡಿ, ಎಲ್ಲದಕ್ಕೂ ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಮಾಡ್ಕೊಂಡು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ಇಡೀ ಟೀಮ್ ಚೆನ್ನಾಗಿದೆ, ಒಳ್ಳೇದಾಗಲಿ, ಅವರಿಂದ ನಾವು ಅಲ್ಲಿ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಯಿ ಆಶೀರ್ವಾದ, ಒಳ್ಳೊಳ್ಳೆ ಸಿನಿಮಾಗಳು ಪೂಜೆ ಆಗಿದೆ, ಒಳ್ಳೊಳ್ಳೆ ಹಿಟ್ಟಾಗಿದೆ. ಏನು ನಿಹಾಲು ಕಾನ್ಫಿಡೆನ್ಸ್ ಇಟ್ಟಿದೆ, ಈ ಸಿನಿಮಾ ಹಿಟ್ಟಾಗಲಿ ಅಂತಲೇ ನಾನು ಆ ತಾಯಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಅವನು ನಮ್ಮ ಹುಡುಗ ಅಲ್ಲ, ಅವನೊಬ್ಬ ಕಲಾವಿದ. ಎಂತೆಂಥವ್ರು ನಮ್ಮ ನಮ್ಮನ್ನು ಬಿಟ್ಟು ನಮ್ಮನ್ನೆಲ್ಲ ಇದ್ಕೊಂಡ್ಬಿಡ್ತಾರೆ. ಎಲ್ಲರೂ ಬೆಳೀಲಿ, ಎಲ್ಲರೂ ಒಳ್ಳೇದಾಗಲಿ. ಇಲ್ಲಿ ಎಲ್ಲರೂ ಪ್ರೊಡ್ಯೂಸರ್ ಆಗಲಿ, ನಾನು ಹೇಳ್ತೀನಿ, ಪ್ರೊಡ್ಯೂಸರ್ ಆಗಿ ಎಲ್ಲ ಬೆಳೆದು ಎಲ್ಲರೂ ಒಂದೊಂದು ಒಳ್ಳೆ ಸಹಾಯ ಮಾಡಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ನಮ್ಮ ಬಂಡಿ ಮಂಗಳ ತಾಯಿಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗಲಿ ಮದಾನೆ ಚಿತ್ರತಂಡ.
Thank you so much Manju sir. ಹೊಸಬರ ತಂಡದ ಮೇಲೆ.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮ ಮಿತ್ರರವರು ಹಾಗೂ ವೇದಿಕೆ ಮೇಲಿರುವಂತಹ ಹಿರಿಯರಾದಂತಹ ಡಾಕ್ಟರ್ ಕೆ ಮಂಜು ಸರ್ ಅವರು, ರಮೇಶ್ ಯಾದವ್ ಸರ್ ಅವರು ಹಾಗೂ ಚಂದ್ರು ಸರ್ ಅವರು, ಹಾಗೆ ನಮ್ಮ ಚಿತ್ರದ ಸಾಹಸ ನಿರ್ದೇಶಕರಾದಂತಹ ಡಿಫ್ರೆಂಟ್ ಅನೀಶ್ ಸರ್ ಅವರು, ಹಾಗೆ ಅರವಿಂದ್ ಸರ್ ಅವರು, ನಮ್ಮ ಮ್ಯೂಸಿಕ್ ಮಾಡ್ತಾರಂತಹ ಸ್ವಾಮಿನಾಥನ್ ಅವರು, ಹಾಗೆ ನಮ್ಮ ಪುನೀತ್ ತಾರಿ ಅವರು ಇಲ್ಲಿ ಮುಂದೆ, ಓಕೆ ಪುನೀತ್ ತಾರಿ ಅವರು, ಹಾಗೆ ಚಿತ್ರದ ಎಲ್ಲ ತಂಡದವರು ಎಲ್ರಿಗೂ ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೀನಿ.
ಓಕೆ, ಮೊದಲನೇದಾಗಿ ನಾನು ಆಗಲೇ ನಮ್ಮ ಆಂಕರ್ ಅವರು ಪರಿಚಯ ಮಾಡಿದ ಹಾಗೆ ನಮ್ಮ ಟೈಟ್ಲ್ ಲಾಂಚ್ ಮಾಡಿಕೊಟ್ಟಂತಹ ಎಲ್ಲರಿಗೂ, ಹಿರಿಯರಿಗೂ ಎಲ್ಲರಿಗೂ ನಾನು ತುಂಬ ದೊಡ್ಡ ಧನ್ಯವಾದವನ್ನು ತಿಳಿಸ್ತೀನಿ. ಇವತ್ತು ಈ ಮದ್ದಾನೆ ಏನು ಶೀರ್ಷಿಕೆಯಲ್ಲಿ ಇಟ್ಟು ನಾವು ಲಾಂಚ್ ಮಾಡಿದೀವಿ, ಇದು ನಮ್ಮ ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ನ ಮೊದಲನೇ ಪ್ರಾಡಕ್ಟ್ ಅಂತ ಬರ್ ಅನ್ಕೊಂಡಿದ್ದೀನಿ ನಾನು. ಇನ್ನು ಮುಂದೆ ಇನ್ನು ಹಲವಾರು ಪ್ರಾಡಕ್ಟ್ ಬರೋದಿದೆ, ಪ್ರಾಜೆಕ್ಟ್ಸ್ಗಳನ್ನ ರೆಡಿ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಚಿತ್ರದ ಬಗ್ಗೆ ಹೇಳೋದಾದ್ರೆ, ಆ, ಇದು ಬೇಸಿಕಲಿ ಚಿಕ್ಕಮಗಳೂರು ಬೆಲ್ಟ್ ನಲ್ಲಿ ನಡೆಯುವಂತಹ ಹಳ್ಳಿ ಮತ್ತು ಕಾಡಿಗೆ ನಂಟುಕೊಂಡಿರುವಂತಹ ಒಂದು ಸಣ್ಣ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಕತೆ. ಇದು ಬಹಳಷ್ಟು ಸೂಕ್ಷ್ಮವಾದಂತಹ ವಿಚಾರಗಳನ್ನ ತಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದು ನನಗೆ ಬಹಳ ದಿವಸದಿಂದ ನನ್ನ ಮನಸ್ಸಲ್ಲಿತ್ತು. ಇದಕ್ಕೆ ಅಂತ ಒಂದಷ್ಟು ರಿಸರ್ಚ್ ವರ್ಕ್ ಮಾಡಿ, ಹೋಮ್ ವರ್ಕ್ ಮಾಡಿ, ಅಲ್ಲಿನ ವಾತಾವರಣ ಅರ್ಥ ಮಾಡಿಕೊಂಡು ಪರಿಸ್ಥಿತಿ ಹೇಗಿದೆ ಇವೆಲ್ಲವನ್ನ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಹೇಳಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಈ ಚಿತ್ರದ ನಾಯಕರಾಗಿ ನಮ್ಮ ನಿಹಾಲ್ ರಾಜ್ ಅವ್ರನ್ನ ನಾವು ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ಲಾಂಚ್ ಮಾಡ್ತಾ ಇದ್ದೀವಿ. ಇವರು ಈಗಾಗಲೇ ಸುಮಾರು ಚಿತ್ರಗಳಲ್ಲಿ ಕಲಾವಿದರಾಗಿ ನಟಿಸ ನಟನೆ ಮಾಡಿದ್ದಾರೆ. ಥಿಯೇಟರ್ ಆರ್ಟಿಸ್ಟ್, ಮುಖ್ಯವಾಗಿ ನನಗೆ ಥಿಯೇಟರ್ ಆರ್ಟಿಸ್ಟ್ ಅಂದಾಗೆ ಅವರ ಸ್ಟ್ರೆಂತ್ ಗೊತ್ತಾಯ್ತು. ಹಾಗೆ ಬಹಳ ವರ್ಷದಿಂದ ನಮಗೆ ಪರಿಚಯ ಕೂಡ. ಅವರ ಹಾರ್ಡ್ ವರ್ಕ್ ಡೆಡಿಕೇಶನ್ ನ ನಾವು ತೆರೆ ಮೇಲೆ ನೋಡೋದಿದೆ. ಹಾಗಾಗಿ ಈ ಚಿತ್ರದ ತಂಡಕ್ಕೆ ನಿರ್ಮಾಪಕರಾಗಿ ನನ್ನ ಶ್ರೀಮತಿಯವರು ರಂಜನಾ ಎಂ ಕುಮಾವತ್ ಹಾಗೂ ಸಹ ನಿರ್ದೇಶಕರಾದಂತಹ ಅರುಣಾ ರೆಡ್ಡಿ ಮೇಡಮ್ ಅವರಿದ್ದಾರೆ. ಜೊತೆಗೆ ಬಹಳಷ್ಟು ಟೆಕ್ನಿಕಲಿ ತಿಳ್ಕೊಂಡಿರುವಂತಹ ನಮ್ಮ D O P sir Vinod Bharathi sir ಇದ್ದಾರೆ. ಸಾಹಿತ್ಯಕ್ಕೆ ಇದೆ, ಎಲ್ಲ ಹಂತದಲ್ಲೂ ಉತ್ತಮವಾದಂತಹ ಟೆಕ್ನಿಕ್ಸ್ಗಳನ್ನ ಹಾಕೊಂಡು ಒಂದು ತಂಡ ಕಟ್ಕೊಂಡು ಈ ಪ್ರಾಜೆಕ್ಟ್ ನ ನಾವು ಲಾಂಚ್ ಮಾಡ್ತಾ ಇದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಇರಲಿ. ಹಾಗೂ ಕನ್ನಡದ ಎಲ್ಲಾ ಮಕ್ಕಳು, ಕನ್ನಡ ತಾಯಿಯ ಎಲ್ಲಾ ಮಕ್ಕಳು ಈ ಚಿತ್ರವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಏನಾದ್ರು ಪ್ರಶ್ನೆ ಇದೆಯಾ? ಇಲ್ಲ.
ಅಂದ್ರೆ ಕೇಳ್ಬೋದಾ?
ಹಾ ಸರ್, ಕೇಳಿ ಕೇಳಿ.
ಅಂದ್ರೆ ಈ ಆ, ಅರಣ್ಯ ಪ್ರಾಣಿಗಳ ಕಂಡ್ರೆ ತುಂಬಾ ಇಷ್ಟನಾ? ಮದ್ದಾನೆ, ಪ್ಯಾಂಥರ್ಸು ಇಲ್ಲೇ ಇದೆ.
ಸರ್, ನನಗೆ ಆಕ್ಚುಲಿ ಪ್ಯಾಂಥರ್ ಅಂತ ನೈಂಟಿ ತ್ರೀ ಇಂದ ಕರೀತಾ ಇದ್ದಾರೆ. ನಾನು basically professional martial artist coach ಮತ್ತೆ martial arts player, international medalist. ನಾನು ಕರ್ನಾಟಕದಲ್ಲಿ ಹತ್ತು ಡಿಫ್ರೆಂಟ್ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಬ್ಲಾಕ್ ಬೆಲ್ಟ್ ಮಾಡಿರೋ ಫಸ್ಟ್ ಪರ್ಸನ್ ಫ್ರಮ್ ಕರ್ನಾಟಕ ನಾನು. ಇದರಲ್ಲಿ karate, taekwondo, kick boxing, Muay Thai, M M A, judo, jujutsu, hapkido, kendo train ಮಾಡಿದ್ದೀನಿ ನಾನು. ಕಳೆದ ಮೂವತ್ತು ವರ್ಷಗಳ ಅನುಭವ ಇದೆ. ಏಳು ಇಂಟರ್ನ್ಯಾಷನಲ್, ಹದಿನೇಳು ಸರಿ national champion, Karnataka state coach ನಾನು. ಹಾಗಾಗಿ ನನ್ನ ಸ್ಪೀಡ್ ನ ನಮ್ಮ ಕೋಚ್ ಪ್ಯಾಂಥರ್ ಅಂತ ಕರೀತಿದ್ರು. ಹಾಗೆ ಅದು ಬರ್ತಾ ಬರ್ತಾ ಪ್ಯಾಂಥರ್ ಸತೀಶ್ ಕುಮಾರ್ ಆಗಿದೆ. ಇವತ್ತು ಪ್ಯಾಂಥರ್ಸ್ ಕಾಂಬ್ಯಾಟ್ ಕ್ಲಬ್ ಅಂತ ನಮ್ಮ ಜಯನಗರದಲ್ಲಿ ಒಂದು ಐದು ಬ್ರಾಂಚ್ ಇದೆ. ಸೇಮ್ ಟೈಮ್ ಅಲ್ಲಿ ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ ನ ಅದೇ ಹೆಸರಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಇದು ನಮ್ಮ ಪುಣ್ಯ ಅಂತ ಅನ್ಕೊಂತೀವಿ ನಾವು.
ನಿರ್ದೇಶಕರು ಟೈಟಲ್ಸ್ನೆಲ್ಲ ಒಳ್ಳೆ ಹೋಟೆಲ್ ಮೆನು ಹೇಳ್ತಾ ಹೇಳ್ತಿದ್ದಾರೆ. ಕತೆ ಹೇಳ್ಬೇಕಾದ್ರೆ ಇದು ಚಿಕ್ಕಮಗಳೂರು ಭಾಗದ ಕತೆ ಅಂತ ಹೇಳಲಿಲ್ಲ, ಯಾಕಂದ್ರೆ ನಾನು ಚಿಕ್ಕಮಗಳೂರಲ್ಲಾಗಿರೋದ್ರಿಂದ ಅಲ್ಲಿ ಯಾವಾಗ್ಲೂ ಒಂದು ಆನೆ, ಮನುಷ್ಯರು, ಅರಣ್ಯ ಇಲಾಖೆ.
ತೂತು ಮಡಿಕೆ ಮತ್ತೆ ಮಾಂಗ್ದೆಂಗ್, ಮಾರಿಗೆ ದಾರಿ, ಆಡೆ ನಮ್ಗಾಡು ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನ ನಿರ್ದೇಶಕನ ಕೆಲಸ ಮಾಡಿದ್ದೀನಿ. ಈಗ ಮದ್ದಾನೆಗೂ ಮಾಡ್ತಾ ಇದ್ದೀನಿ. ಸತೀಶ್ ಸರ್ ನನ್ನ ಮಾರ್ಷಲ್ ಆರ್ಟ್ಸ್ ಗುರುಗಳು. ಒಂದು ಹನ್ನೆರಡು ವರ್ಷದಿಂದ ಅವ್ರ ಹತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಅವರ ಸಿನಿಮಾ ಪ್ಯಾಷನ್ನು ತುಂಬಾ ಹಿಂದೆ ಹೋಗುತ್ತೆ. ಅವರು ತುಂಬಾ ಆಸೆ ಇಟ್ಕೊಂಡು, ಕನಸು ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಹಾಗೆ ನಿಹಾಲ್ ಅವರು ಕೂಡ, ಅವರು ನಮ್ಮ ಜೊತೆ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ನಿಹಾಲ್ ಅವ್ರಿಗೆ, ಸತೀಶ್ ಅವ್ರಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
Thank you, ಧನ್ಯವಾದಗಳು.
ಹಲೋ ಹಲೋ ಎಲ್ಲರಿಗೂ ನಮಸ್ತೆ. ಸತೀಶ್ ಅವರು ನನಗೆ, ಸತೀಶ್ ಕುಮಾರ್ ಸರ್ ಬಾ ತುಂಬ ವರ್ಷದಿಂದ ನನಗೆ ಪರಿಚಯ ಅವರು. ಯಾಕಂದ್ರೆ ನಾನು ಮಾಡೋದು ಒಂದು ಸಾಹಸ ದೃಶ್ಯಗಳನ್ನೆಲ್ಲ ಪ್ರತಿ ಒಂದು ಸಿನಿಮಾದಲ್ಲೂ ನೋಡಿದ್ದಾರೆ. ತುಂಬಾ ನ್ಯಾಚುರಲ್ ಆಗಿ ಮಾಡ್ತೀರಾ ಮಾಸ್ಟರ್ ನೀವು, ನನ್ಗೆ ತುಂಬಾ ಇಷ್ಟ ಆಯ್ತು. ದುನಿಯಾ ಆಗ್ಬೋದು, ಜೋಗಿ ಆಗ್ಬೋದು, ಜಾಕಿ ಆಗ್ಬೋದು, ಕೆಲವೊಂದು ಸಿನಿಮಾಗಳೆಲ್ಲ ನನ್ಗೆ ಹೇಳಿದ್ರು. ಮತ್ತೆ ಈ ಪಿಕ್ಚರ್ ತುಂಬಾ ನ್ಯಾಚುರಲ್ ಆಗಿರುತ್ತೆ ಫೈಟ್ಸು. ನಾನು ಆದಷ್ಟು ತುಂಬಾ ಆ, ಬೇರೆ ತರ ಡಿಫ್ರೆಂಟ್ ಕೊಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ತೀನಿ. ಯಾಕಂದ್ರೆ ನಿಹಾಲ್ ರಾಜ್ ಅವರು ಅಂತ ಹೊಸ ಹೊಸ ಕಲಾವಿದರು ಬರಬೇಕು ಇಂಡಸ್ಟ್ರಿಯಲ್ಲಿ, ಒಳ್ಳೇದಾಗಬೇಕು ಅವ್ರಿಗೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ತುಂಬಾ thanks.
Thank you master, ಧನ್ಯವಾದಗಳು. ಪುನೀತ್ ಆರ್ಯ ಅವ್ರನ್ನ ಮಾತನಾಡ್ಸೋಣ. ಚಿತ್ರದ ಹಾಡುಗಳನ್ನ ಅವರೇ ಬರೀತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಚಿತ್ರತಂಡಕ್ಕೆ
ಚೂರ್ ಜೋರಾಗಿ ಮಾತಾಡಿ ಸರ್.
ಮೊದಲಿಗೆ ಚಿತ್ರತಂಡಕ್ಕೆ ಶುಭಾಶಯಗಳು. ಈ ಸಿನಿಮಾದಲ್ಲಿ ನಾನು ಸಾಹಿತಿಯಾಗಿ ಕೆಲಸ ಮಾಡ್ತೇನೆ. ಬಟ್ ಅಲ್ಲದೆ ನನಗೂ ಸತೀಶ್ ಅವ್ರಿಗೂ ತುಂಬಾ ಒಡನಾಟ ಇದೆ. ಕಥೆನೂ ಕೂಡ ಕೇಳಿದೀನಿ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈಗ ಅವ್ರು ಹೇಳ್ದಂಗೆ ಅವ್ರ ಪ್ರಕಾರ ಆಕ್ಷನ್ಗಳೆಲ್ಲ ಬೇರೆ ಬೇರೆ ಏನೋ ಹೇಳಿದ್ರು. ಫಸ್ಟ್ ಟೈಮು ಸಿನಿಮಾ ಆಕ್ಷನ್ ಕಟ್ಟು ಬಂದಿದ್ರೆ ಡೈರೆಕ್ಷನ್ಗೆ. ಇದರಲ್ಲಿ ಹೆಂಗೆ ಒಂದು ಅವಾರ್ಡ್ಗಳು ಆ ಥರದ್ದೆಲ್ಲ ಅಚೀವ್ಮೆಂಟ್ ಆಗಿದೆಯೋ, ಸಿನಿಮಾದಲ್ಲೂ ಕೂಡ ಆ ತರದೊಂದು ಆಕ್ಷನ್ ಕಟ್ಗೆ ಒಳ್ಳೆ ಪ್ರಶಂಸೆ ಸಿಗ್ಲಿ ಅಂತ ಹೇಳ್ತೀನಿ. ಮತ್ತೆ ಹೊಸ ಹೀರೋ ಇದ್ದಾರೆ ನಿಹಾಲ್ ಅಂತ, ಅವ್ರಿಗೂ ಆಲ್ the best, ಒಳ್ಳೇದಾಗ್ಲಿ. ನಮ್ಮಲ್ಲಿ ಇರುವಂತ ಚಿತ್ರರಂಗದ ನಿರ್ದೇಶಕರಾಗ್ಲಿ ಅಥವಾ ನಾಯಕರ ಕೊರತೆಗಳನ್ನ ಇಬ್ರು ನೀಗಿಸ್ಲಿ ಅನ್ನೋ ತರದನ್ನ ನಾನು ಹೇಳ್ತೀನಿ. Thank you.
ಧನ್ಯವಾದಗಳು Puneeth sir, thank you so much, all the very best ನಿಮ್ಗೆ. ತಾವು ಕೂಡ ಮೋಷನ್ ಪೋಸ್ಟರ್ ನೋಡಿದ್ವಿ ಅನ್ಸುತ್ತೆ. ಈ ಟೈಟಲ್ ಬಗ್ಗೆ ಏನ್ ಅನಿಸ್ತಿದೆ?
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಅಚಾನಕ್ ಆಗಿ ಏನು ಬಂದಿಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಅದರ ಪಾತ್ರ ಏನು ಅನ್ನೋದು ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಒಟ್ಟಾರೆಯಾಗಿ ಕಳೆದ ಒಂದಷ್ಟು ತಿಂಗಳುಗಳ ಕಾಲ ಕಾಲ ಕನ್ನಡ ಸಿನಿಮಾಗಳಿಗೆ ಏನೋ ಒಂಥರ ಆ, ಕೆಟ್ಟದಾಗಿತ್ತು ಅಂತ ಅನ್ಕೊಳ್ಳೋಣ. ಆದರೆ ಮೊನ್ನೆ ಭೀಮಾ ರಿಲೀಸ್ ಆದಮೇಲೆ ಮತ್ತೆ ಆಡಿಯನ್ಸ್ ಎಲ್ಲ ಗರಿಗೆದರ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರಲ್ಲ, ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ. ಸುಳ್ಳದು. ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ. ಸಕ್ಸಸ್ ಆದರೆ ಮತ್ತಷ್ಟು ಸಿನಿಮಾಗಳನ್ನ ನಾವು ಇಂಡಸ್ಟ್ರಿಗೆ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಮದ್ದಾನೆ ಕೂಡ ಅದೇ ನಿಟ್ಟಿನಲ್ಲಿ, ಅದೇ ದಾರಿಯಲ್ಲಿ ಸಾಗಲಿ, ಆನೆ ನಡ್ತಿದ್ದೆ ದಾರಿ ಆಗಲಿ ಅಂತ ಈ ಟೀಮ್ಗೆ ನಾನು ಮತ್ತೊಮ್ಮೆ ವಿಶ್ ಮಾಡ್ತೀನಿ. All the best to the team.
ಬಂದಿದ್ದೀರಾ, ಲೇಟ್ ಎಂಟ್ರಿ, ಮದ್ದಾನೆ ಬಗ್ಗೆ ಏನ್ ಹೇಳ್ತೀರಿ?
ಬೆಳಗ್ಗೆ ಬಂದು ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋದೆ. ಮದ್ದಾನೆ ಮದ್ದಾನೆ ಒಂದು ಹುಡುಗನ ನೋಡ್ತೀನಿ, ತುಂಬ ಯಾರಿಗೂ ಗೊತ್ತಿರೋ ವಿಷಯ, ಅವನಿಗೆ ಗೊತ್ತು. ನಾನು ನಮ್ಮ ಅಪ್ಪು ಬಾಸ್ ಹತ್ರ ಒಂದ್ಸರಿ ಕರ್ಕೊಂಡೋಗಿದ್ದೆ ಏನೋ ವಿಷಯಕ್ಕೆ. ಆವಾಗ ಅವ್ರ ಬ್ಯಾನರಲ್ಲಿ ಇವನ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದರು. ಅವಾಗ ಇವನು ಇದೆಲ್ಲ ಕಳಿಸುವಂಥ ಫೋಟೋಸ್ ಇವನೇ ಕಳಿಸ್ದ, ಪ್ರೊಫೈಲ್ ಎಲ್ಲ ಕಳಿಸು ಅಂತ. ಏನಪ್ಪ ಅಷ್ಟರಲ್ಲಿ ಕಳಿಸಿದ್ದ. ಅವನ ಅದೃಷ್ಟ ಅಲ್ಲಾಗಬೇಕಾಗಿತ್ತು ಇಂಟ್ರೊಡ್ಯೂಸ್ ಇವನು. ಇವಾಗೇನು ಆಗ್ತಾವನೆ, ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಬಾಸ್ ಆಶೀರ್ವಾದ ಅವನಿದೆ. ಒಂದು ದೊಡ್ಡ ಹಿಟ್ಟಾಗಲಿ, ದೊಡ್ಡ ಹೀರೋ ಆಗಿ ಬೆಳೀಲಿ. ಸುಮಾರು ಜನ ಮನು ನೋಡಿದ್ರ, ನಾನು ಕೆಲವು ಹೀರೋಗಳ ಜೊತೆ ಇದ್ದಾಗೆಲ್ಲ ಹೀರೋಗಳು ಆದರು ಸುಮಾರು ಜನ. ಹಂಗೆ ಅದೇ ರೀತಿ ಇವನು ದೊಡ್ಡ ದೊಡ್ಡ ಹೀರೋ ಆಗಿ, ಏನು ಚಂದ್ರಣ್ಣ ನೋಡಿ ಏನಲ್ಲ ಚಂದ್ರು ಅನ್ಲಿ, ಗಾಂಧಿನಗರ ಏನು ಮಾಡೋಕ್ಕಾಗಲ್ಲ, ಇರಲಿ, ನಡೀತದೆ, ಅದೆಲ್ಲ ನೋಡ್ಕೊಂಡು ಹೋಗೋಣ. ನಾನು ಸಿಕ್ಕಾಪಟ್ಟೆ ಆಸ್ತಿ ಎಲ್ಲ ಮಾರಿ ಬಂದು ಪಿಕ್ಚರ್ ಮಾಡಿದ್ದೀನಿ, ಪ್ರೊಡ್ಯೂಸರ್ ಇರಲಿ, ಸಿಕ್ಕಾಪಟ್ಟೆ ಜಮೀನು ಹಂಗೇನೆ, ನೀನು ಜಮೀನು ಗಿಮೀನು ಮಾರಕೋಬೇಡ, ಹುಷಾರಾಗಿ ಸಿನಿಮಾ ಮಾಡಿ, ದೇವ್ರು ಒಳ್ಳೇದು ಮಾಡಲಿ. ಆ ಬಂಡೆ ಕಾಳಮ್ಮ ದೇವ್ರು ಒಳ್ಳೇದು ಮಾಡಲಿ, ದೊಡ್ಡ ಹಿಟ್ಟಾಗಲಿ ಸರ್. ಏನಂತಾರೆ ವೆಂಕಟೇಶ್? ಹ್ಞೂ, okay okay.
Thank you
ಮತ್ತೆ ನನ್ನ ಹೆಸರು ರಂಜನಾ, ಆಕ್ಚುಲಿ ಸತೀಶ್ ಕುಮಾರ್ ಅವರ ಮಿಸ್ಸಸ್ಸು. ಇಲ್ಲಿ ನಾನು ಪ್ರೊಡ್ಯೂಸರ್, ಅವರು ಪ್ರೊಡ್ಯೂಸರ್, ನಾನು ಡೈರೆಕ್ಟರ್, ಅವ್ರು ಡೈರೆಕ್ಟರ್ ಅಂತಲ್ಲ, ಇದು ನಮ್ಮ ಮೂವಿ. ಸೊ ನಾವಿಬ್ರು ಪ್ರೊಡ್ಯೂಸರ್ಸ್. ಇದಕ್ಕೆ ಹೆಸರು ಮಾತ್ರ ರಂಜನಾ ಅಂತ ಪ್ರೊಡ್ಯೂಸರ್ ಅಂತ ಮೆನ್ಷನ್ ಮಾಡಿರೋದು. ಏನೇ ಇರಲಿ, ಎಲ್ರದ್ದು ಆಶೀರ್ವಾದ ನಮ್ಮ ಮೇಲಿರ್ಲಿ, ಒಳ್ಳೇದಾಗ್ಲಿ ಅಷ್ಟೇ. Thank you.
thank you madam, thank you sir. Sir ತಮ್ಮ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಮದ್ದಾನೆ ಸಿನಿಮಾ ಸಕ್ಸಸ್ ಆಗಲಿ. ಸತೀಶ್ ಅವರು ಸರ್ ಒಂದು ಮುಂಚೆಯಿಂದ ನನಗೆ ಪರಿಚಯ. ನಿಜಾಲು ನಮ್ಮ ವಿಷ್ಣುಪ್ರಿಯಿಂದ ತುಂಬ ಪರಿಚಯ ನನಗೆ. ಒಳ್ಳೆ ನಟ. ನನ್ನ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಅವರು, ಆ್ಯಕ್ಟ್ ಮಾಡಿಸಿದ್ದೀನಿ. ಇದು ಒಳ್ಳೆ ಕತೆ. ಚಿಕ್ಕಮಗಳೂರು ಬೆಲ್ಟಲ್ಲಿ ಒಂದು ಕಾಡು ಮಧ್ಯದಲ್ಲಿ ನಡೆಯೋ ಒಂದು ಕತೆ, ಚೆನ್ನಾಗಿದೆ. ಅವ್ರು ಏನೋ ನಾನು ಒಳ್ಳೆದಾಗಿ ಗ್ರೀನ್ ಎಲ್ಲ ಚೆನ್ನಾಗಿ ತೋರಿಸ್ತೀನಿ ಅಂತ ನನ್ನ ಬುಕ್ ಮಾಡಿದ್ದಾರೆ. ಸಿನಿಮಾಟೋಗ್ರಾಫರ್ ಆಗಿ ಮಾಡಿಕೊಡ್ತೀನಿ. Thank you.
Thank you.